ಎಲ್ಲರಿಗೂ ನಮಸ್ಕಾರ. ನಿಮ್ಮಲ್ಲಿ ಕೆಲವರಿಗೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಥವಾ ಕೃತಕ ಬುದ್ಧಿಮತ್ತೆ ಅಂದರೆ ಗೊತ್ತೇ ಇರುತ್ತೆ. ಇದನ್ನು ಸಿಂಪಲ್ಲಾಗಿ ಎಕ್ಸ್ಪ್ಲೇನ್ ಮಾಡೋದಾದರೆ, artificial intelligence is the science of making machines that can think like humans. ಅಂದರೆ ಮಷಿನ್ಗಳಿಗೆ ಅಥವಾ ಕಂಪ್ಯೂಟರ್ಗಳಿಗೆ ಕೃತಕವಾಗಿ ಬುದ್ಧಿಯನ್ನು ತುಂಬಿ ಅವು ಮನುಷ್ಯನಂತೆ ಯೋಚನೆ ಮಾಡುವ ಹಾಗೆ ಮಾಡೋದು. ಸೊ ನಿಮ್ಮಲ್ಲಿ ಸುಮಾರು ಜನಕ್ಕೆ ಗೊತ್ತಿರ್ಬೋದು, ಓಪನ್ ಎ ಐ ಅನ್ನೋ ರಿಸರ್ಚ್ ಆರ್ಗನೈಸೇಷನ್ ಎರಡು ಸಾವಿರದ ಇಪ್ಪತ್ತೆರಡು ನವೆಂಬರ್ನಲ್ಲಿ ಚಾಟ್ ಜಿ ಪಿ ಟಿ ಅನ್ನೋ ಚಾಟ್ ಬಾಟನ್ನು ಲಾಂಚ್ ಮಾಡ್ತು. ಚಾಟ್ ಜಿ ಪಿ ಟಿಯನ್ನು ಸಿಂಪಲ್ಲಾಗಿ ಎಕ್ಸ್ಪ್ಲೇನ್ ಮಾಡಬೇಕು ಅಂದರೆ, ಇದು G P T, generative pre trained transformer ಅನ್ನೋ ಒಂದು ಟೆಕ್ನಾಲಜಿ ಬೇಸ್ ಮಾಡಿಕೊಂಡು ಮಾಡಿರೋ ಒಂದು ಎ ಐ ಪ್ರೋಗ್ರಾಮ್. ಸೊ ನಾವು ಇದರಲ್ಲಿ ಯಾವುದೇ ಪ್ರಶ್ನೆಯನ್ನು ಟೈಪ್ ಮಾಡಿದ್ರೆ ಅದು ಅದನ್ನು ಅರ್ಥ ಮಾಡಿಕೊಂಡು ಆನ್ಸರ್ ಮಾಡುತ್ತೆ. ನೀವು ಬೇರೆ ವ್ಯಕ್ತಿಯ ಜೊತೆ ಚಾಟ್ ಮಾಡೋ ಥರನೇ ಇದ್ರ ಜೊತೆನೂ ಚಾಟ್ ಮಾಡ್ಬೋದು. ಇದು ಲಾಂಚ್ ಆದ ಕೇವಲ ಎರಡೇ ತಿಂಗಳಲ್ಲಿ ನೂರು ಮಿಲಿಯನ್ ಮಂತ್ಲಿ ಯೂಸರ್ಸ್ನ ಪಡ್ಕೊಂಡು ಇಂಟರ್ನೆಟ್ ಇತಿಹಾಸದಲ್ಲೇ ಇದು ಅತ್ಯಂತ ವೇಗವಾಗಿ ಬೆಳೀತಿರೋ ಎ ಐ ಪ್ರೋಗ್ರಾಮ್ ಆಗಿದೆ. ಇನ್ನು ಈ ಎ ಐ ಬಗ್ಗೆ ಮೊದಲಿಂದನೂ ತುಂಬ ಆತಂಕವನ್ನು ವ್ಯಕ್ತಪಡಿಸ್ಕೊಂಡೇ ಬಂದಿರುವಂಥ ಟೆಸ್ಲಾ ಕಂಪನಿಯ ಸಿ ಇ ಒ ಆದಂಥ ಇಲಾನ್ ಮಸ್ಕ್ ಅವರು ಇತ್ತೀಚೆಗೆ ಒಂದು ಸ್ಟೇಟ್ಮೆಂಟನ್ನು ಮಾಡ್ತಾರೆ. ಅದೇನಪ್ಪ ಅಂದರೆ, ಈ ಎ ಐ ಅನ್ನೋದು ಕೇವಲ ಮುಂದಿನ ವರ್ಷದ ಅಷ್ಟೊತ್ತಿಗೆ ಯಾವುದೇ ಒಬ್ಬ ಮನುಷ್ಯನಿಗಿಂತ ಬುದ್ಧಿಶಾಲಿಯಾಗಬಹುದು ಮತ್ತು ಎರಡು ಸಾವಿರದ ಇಪ್ಪತ್ತೊಂಬತ್ತರ ವೇಳೆಗೆ ಈ ಭೂಮಿಯ ಮೇಲಿನ ಎಲ್ಲ ಮನುಷ್ಯರ ಬುದ್ಧಿಯನ್ನು ಒಂದು ಎ ಐ ಪಡೆದುಕೋಬೋದು. ಖಂಡಿತವಾಗಿಯೂ ಅವರು ಹೇಳಿರೋದ್ರಲ್ಲಿ ಯಾವುದೇ ಅತಿಶಯೋಕ್ತಿ ಇಲ್ಲ. ಇನ್ನು ಇತ್ತೀಚೆಗೆ ತಮಿಳುನಾಡು ರಾಜಕೀಯದಲ್ಲಿ ಸೆನ್ಸೇಷನನ್ನು ಕ್ರಿಯೇಟ್ ಮಾಡ್ತಾ ಇರುವಂತಹ ಅಣ್ಣಾಮಲೈ ಅವರನ್ನು ಎ ಐ ಬಗ್ಗೆ ಪ್ರಶ್ನೆ ಕೇಳಿದಾಗ ಅವರು ಈ ಥರ ಹೇಳ್ತಾರೆ.
How do you see the role of A I in governance and position of government as a stakeholder in generative A I?
Hundred percent it is going to disrupt. Massive disruption is on.
ಇನ್ನು ಅದಷ್ಟೇ ಅಲ್ಲದೆ ಪ್ರಪಂಚದಾದ್ಯಂತ ಈ ಎ ಐನ ಬದಲಾವಣೆಗಳನ್ನು ಎಷ್ಟರ ಮಟ್ಟಿಗೆ ಅಳವಡಿಸಿಕೊಳ್ಳಲಾಗ್ತಾ ಇದೆ ಅಂದರೆ, ಇತ್ತೀಚೆಗೆ ಸಿಂಗಪೂರ್ ಸರ್ಕಾರದ ಪಾರ್ಲಿಮೆಂಟ್ನಲ್ಲೂ ಇದು ಸದ್ದು ಮಾಡಿದೆ. ಈ ಎ ಐನಿಂದಾಗಿ ಈಗಿನ ಅದೆಷ್ಟೋ ಕೆಲಸಗಳಿಗೆ ಕುತ್ತು ಬರಬಹುದು ಅಂತ ಯೋಚನೆ ಮಾಡಿ ಅಲ್ಲಿನ ಸರ್ಕಾರ ನಲವತ್ತು ವರ್ಷ ಮೇಲ್ಪಟ್ಟ ಉದ್ಯೋಗಿಗಳಿಗೆ ತಮ್ಮನ್ನು ತಾವು ಅಪ್ಡೇಟ್ ಮಾಡ್ಕೊಳ್ಳೋದಕ್ಕೆ ಒಂದು ಫುಲ್ ಟೈಮ್ ಡಿಪ್ಲೊಮೊ ಕೋರ್ಸನ್ನು ಮಾಡಲು ಸಬ್ಸಿಡಿಯನ್ನು ಅನೌನ್ಸ್ ಮಾಡಿದೆ.
A tech company called OpenAI, which brought you ChatGPT not too long ago, that company announced a new platform, a new A I platform called Sora.
Sora allows you to key in text, type in some text, a prompt, and it can produce videos which are indistinguishable from what Hollywood can produce today and what smaller studios can produce. So we have to accept the world as it is, the way the world is going to be, and look after, support, empower, uplift our people. And this is why the new subsidy for Singaporeans aged forty and above to pursue another full-time diploma in higher education, this new subsidy in the budget, that's why it's so important. Because it recognizes that in a world that's changing so quickly, what you learn in school, in education at age twenty, may have changed, transformed, been replaced by a new world by the time you're age forty.
So ಈಗ ನಾವು ಮೇಯ್ನ್ ವಿಷಯಕ್ಕೆ ಬರೋದಾದರೆ ಸೋರಾ. ಹೌದು, ಓಪನ್ ಎ ಐ ಕಂಪನಿಯವರು ಇದೇ ಫೆಬ್ರವರಿ ಹದಿನೈದು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಈ Sora A I text to video generating A ಐನ ಪ್ರಿವ್ಯೂ ಮಾಡಿದರು. ಸೊ ಈ Sora AI ಅಂದರೆ ಏನಪ್ಪ ಅಂದರೆ, ನೀವು ಯಾವುದೇ ಟೆಕ್ಸ್ಟ್ ಪ್ರಾಂಪ್ಟನ್ನು ಬರೆದ್ರೆ ನೀವು ಬರೆದಿರುವ ಟೆಕ್ಸ್ಟ್ಗೆ ಮ್ಯಾಚ್ ಆಗೋ ಥರ ವಿಡಿಯೋನ ಜನ್ರೇಟ್ ಮಾಡುತ್ತೆ. ಸಿಂಪಲ್ಲಾಗಿ ಹೇಳ್ಬೇಕಂದ್ರೆ, ನೀವು ಯಾವ ಟೆಕ್ಸ್ಟನ್ನು ಬರೀತೀರೋ ಅದನ್ನು ವಿಡಿಯೋ ಆಗಿ ಕನ್ವರ್ಟ್ ಮಾಡುತ್ತೆ. ಉದಾಹರಣೆಗೆ ನಾವು "two golden retrievers podcasting on top of a mountain" ಅಂತ ಒಂದು ಪ್ರಾಂಪ್ಟನ್ನು ಟೈಪ್ ಮಾಡಿದ್ರೆ ಅದನ್ನು ಪ್ರೋಸೆಸ್ ಮಾಡಿ ಈ ಥರ ವಿಡಿಯೋನ ಜನ್ರೇಟ್ ಮಾಡುತ್ತೆ. ಇದೇ ಥರ ನೀವು ಯಾವ ಎ ಐನಿಂದ ಜನ್ರೇಟ್ ಮಾಡಿದಂಥ ವಿಡಿಯೋಸ್ ಹಂಡ್ರೆಡ್ ಪರ್ಸೆಂಟ್ ಪರ್ಫೆಕ್ಟ್ ಆಗಿದ್ದಾವ ಅಂದರೆ ಸದ್ಯಕ್ಕೆ ಇಲ್ಲ. ಮೇಲ್ನೋಟಕ್ಕೆ ಎಲ್ಲವೂ ಸರಿಯಾಗೇ ಇದೆಯೇನೋ ಅಂತ ಅನಿಸ್ಬೋದು. ಆದರೆ ಸ್ವಲ್ಪ ಡೀಪಾಗಿ ನೋಡಿದಾಗ ಅಲ್ಲಿರುವ ಎರರ್ಗಳು ಕಾಣಿಸ್ತವೆ. ಉದಾಹರಣೆಗೆ, ಈ ಮೋಡದ ಮೇಲೆ ಕುಳಿತುಕೊಂಡು ಪುಸ್ತಕವನ್ನು ಓದ್ತಾ ಇರೋ ಈ ವ್ಯಕ್ತಿಯನ್ನು ಗಮನಿಸಿದಾಗ ಆ ಪುಸ್ತಕದ ಹಾಳೆಗಳು ಸರಿಯಾದ ರೀತಿಯಲ್ಲಿ ಹಾರಾಡ್ತಾ ಇಲ್ಲ. ಈ ಮಹಿಳೆ ಕ್ಯಾಂಡಲ್ ಊದ್ತಾ ಇರೋ ಈ ವಿಡಿಯೋನ ನೋಡಿದಾಗ ಹಿಂದೆ ಕುಳಿತಿರುವ ಜನರ ಕೈಗಳ ಮೂಮೆಂಟ್ ತುಂಬ ವ್ಯತ್ಯಾಸವಾಗಿದೆ.
ಇದು ಬರೀ ಆರಂಭ ಮಾತ್ರ. ಸೋರಾ ಇದೀಗ ತಾನೇ ತನ್ನ ಎ ಐ ಲೋಕದಲ್ಲಿ ಅಂಬೆಗಾಲನ್ನು ಇಡ್ತಾ ಇದೆ. ಇದು ಎ ಐ ಅಥವಾ ಕೃತಕ ಬುದ್ಧಿಮತ್ತೆ ಆಗಿರೋದ್ರಿಂದ ದಿನದಿಂದ ದಿನಕ್ಕೆ ತನ್ನ ಬುದ್ಧಿಶಕ್ತಿಯನ್ನು ಹೆಚ್ಚಿಸ್ಕೊಳ್ತಾನೆ ಹೋಗುತ್ತೆ. ಉದಾಹರಣೆಗೆ, ಕೇವಲ ಒಂದು ವರ್ಷದ ಹಿಂದೆ ಲಾಂಚ್ ಆದ ಬೇರೆ ವಿಡಿಯೋ ಎ ಐ ಜನರೇಟ್ ಮಾಡಿರುವಂತಹ ಹಾಲಿವುಡ್ ಆ್ಯಕ್ಟರ್ will Smith ಅವರು ಸ್ಪಿಗ್ಯಾಟಿಯನ್ನು ತಿಂತಾ ಇರೋ ವಿಡಿಯೋ. ಇನ್ನು ಇದು ಬರುವಂಥ ವರ್ಷಗಳಲ್ಲಿ ಪ್ರಪಂಚದ cinema making, video gaming industry ಮತ್ತು ಇನ್ನುಳಿದ ಸಾಮಾಜಿಕ ಜಾಲತಾಣಗಳ ಮೇಲೆ ಊಹೆಗೂ ಮೀರಿದ ಬದಲಾವಣೆಗಳನ್ನು ಉಂಟು ಮಾಡಬಹುದು ಅಂತ ಎಕ್ಸ್ಪರ್ಟ್ಗಳು ಲೆಕ್ಕಾಚಾರ ಮಾಡ್ತಾ ಇದ್ದಾರೆ. ಅದೇನೇ ಆದರೂ ಇವತ್ತಿನ ದಿನ ಎ ಐ ನಮ್ಮ ಸಮಾಜದ ಮತ್ತು ನಮ್ಮ ದಿನನಿತ್ಯದ ಅತ್ಯಂತ ಪ್ರಮುಖ ಭಾಗ ಆಗೋದರಲ್ಲಿ ಯಾವುದೇ ಸಂದೇಹವಿಲ್ಲ. ಆದ್ದರಿಂದ ನೀವು ಎಷ್ಟು ಬೇಗ ಇದನ್ನೆಲ್ಲ ಬಳಸುವ ವಿಧಾನವನ್ನು ಕಲಿತು ಮುನ್ನಡೆಯುತ್ತೀರೋ ಅಷ್ಟು ಬೇಗ ಈ ಶರವೇಗದಲ್ಲಿ ಬದಲಾಗುತ್ತಿರುವ ಸಮಾಜದಲ್ಲಿ ಮುಂದೆ ಇರೋದಕ್ಕೆ ಸಾಧ್ಯ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಕೆ ಸ್ಟಡಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಮಸ್ಕಾರಗಳು.